ಎಸ್ ವೀಕ್ಷಕರೇ, ಹರಿಯಾಣದ ಐಷಾರಾಮಿ ಹೋಟೆಲ್ಗೆ ಬಿಜೆಪಿ ಶಾಸಕರನ್ನ ಶಿಫ್ಟ್ ಮಾಡಲಾಗಿದೆ. ಎಸ್, ಒಂದ್ ಕಡೆ ಆಪರೇಷನ್ ಕಮಲ, ಮತ್ತೊಂದ್ ಕಡೆ ಜೆಡಿಎಸ್ ಹಾಗೆ ಕಾಂಗ್ರೆಸ್ ನಾಯಕರು ಸುಮ್ಮನೆ ಕೈಕಟ್ಟಿ ಕುಳಿತಿಲ್ಲ. ಬಿಜೆಪಿ ಶಾಸಕರನ್ನ ತಮ್ಮತ್ತ ಸೆಳೆಯೋದಕ್ಕೆ ಸಾಕಷ್ಟು ದಾಳವನ್ನು ಉರುಳಿಸ್ತಾ ಇದ್ದಾರೆ. ಅದರ ಪರಿಣಾಮವಾಗಿ ಇದೀಗ ಅದರ ದೊಡ್ಡದಾದಂತಹ ಎಫೆಕ್ಟ್ ಬಿಜೆಪಿಗೆ ತಟ್ತಾ ಇದೆ. ಹರಿಯಾಣದ ಐಷಾರಾಮಿ ಹೋಟೆಲ್ಗೆ ಬಿಜೆಪಿ ಶಾಸಕರನ್ನ ಶಿಫ್ಟ್ ಮಾಡಲಾಗಿದೆ. ರೆಸಾರ್ಟ್ನಿಂದ ಹೋಟೆಲ್ಗೆ ಬಿಜೆಪಿ ಮಹಿಳಾ ಶಾಸಕಿಯರನ್ನ ಶಿಫ್ಟ್ ಮಾಡಲಾಗಿದೆ ಅಂತ ಇನ್ಫಾರ್ಮೇಶನ್ ಟಿವಿ ಫೈವ್ಗೆ ಅಪ್ಡೇಟ್ ಆಗ್ತಾ ಇದೆ. ಆಪರೇಷನ್ ಹಸ್ತಕ್ಕೆ ಹೆದರಿ ಹರಿಯಾಣ ಹೋಟೆಲ್ನಲ್ಲಿ ವಾಸ್ತವ್ಯವನ್ನ ಮಾಡಿದ್ದೇವೆ, ಕಾಂಗ್ರೆಸ್ ಭಯದಿಂದ ಐಷಾರಾಮಿ ಹೋಟೆಲ್ನಲ್ಲಿ ವಾಸ್ತವ್ಯ ಮಾಡಿದ್ದೇವೆ ಹೀಗಂತ ಹೇಳಿರ್ತಕ್ಕಂಥದ್ದು ಬೇರೆ ಯಾರು ಅಲ್ಲ, ಟಿವಿ ಫೈವ್ಗೆ ನಿಪ್ಪಾಣಿ ಬಿಜೆಪಿ ಶಾಸಕಿ Shashikala Jolle ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಅತಿ ಹೆಚ್ಚು ಎಂಪಿ ಸೀಟು ಗೆಲ್ಲೋದೇ ನಮ್ಮ ಗುರಿ ಅಂತ Shashikala Jolle ಹೇಳಿರ್ತಕ್ಕಂಥದ್ದು. ಈತನ ಮಧ್ಯೆ ನಾವು ಆಪರೇಷನ್ ಹಸ್ತಕ್ಕೆ ಹೆದರಿ ಈಗ ಹರಿಯಾಣದ ಐಷಾರಾಮಿ ಹೋಟೆಲ್ಗೆ ಶಿಫ್ಟ್ ಆಗಿದ್ದೀವಿ ಅನ್ನುವಂಥೊಂದು ಮಾಹಿತಿಯನ್ನ ಸ್ವತಃ ಶಶಿಕಲಾ ಜೊಲ್ಲೆಯವರೇ ಬಿಟ್ಕೊಟ್ಟಿದ್ದಾರೆ. ಟಿವಿ ಫೈವ್ ಜೊತೆ ಮಾತನಾಡ್ತಾ ಈ ಒಂದು ಇನ್ಫಾರ್ಮೇಶನ್ ಅನ್ನು ಹೇಳಿರ್ತಕ್ಕಂಥದ್ದು. ಆ ಮುಖಾಂತರ ನಾವು ಹೆದರ್ತಾ ಇದ್ದೀವಿ ಆಪರೇಷನ್ ಹಸ್ತಕ್ಕೆ, ಜೊತೆಗೆ ಜೆಡಿಎಸ್ ಉರುಳಿಸ್ತಾ ಇರ್ತಕ್ಕಂತಹ ದಾಳಕ್ಕೆ ನಾವು ಹೆದರಿದ್ದೀವಿ ಅನ್ನುವಂಥೊಂದು ಮಾಹಿತಿಯನ್ನ Shashikala Jolle ಬಿಟ್ಕೊಟ್ಟಿದ್ದಾರೆ. ಎಸ್ ವೀಕ್ಷಕರೇನು, Shashikala Jolle ಏನಂತ ಹೇಳಿದ್ದಾರೆ, ನಮ್ಮ ಕರೆಸ್ಪಾಂಡೆಂಟ್ ಸ್ವಾತಿ ಚಂದ್ರಶೇಖರ್ ಜೊತೆ ಅವರು ಮಾತನಾಡಿದ್ದಾರೆ, ಅವರು ಚಿಚ್ಚಾಟನ ನಡೆಸಿದ್ದಾರೆ. ಬನ್ನಿ ನೋಡ್ಕೊಂಡ್ ಬರೋಣ.
ನಮ್ಮ ಜೊತೆ ಶಾಸಕರಾದಂತಹ Shashikala Jolle ಅವರಿದ್ದಾರೆ. Shashikala Jolle ಅವರೇ, ಏನ್ ನಡೆಸ್ತಾ ಇದೆ ಬಿಜೆಪಿ? ಒಂದು ಕಡೆಯಿಂದ ಇಂಥ ಐಷಾರಾಮಿ ಒಂದು ಹೋಟೆಲ್ ನಲ್ಲಿ ಬಂದು ಉಳ್ಕೊಳ್ಳುವಂತಹ ಕೆಲಸವನ್ನ ಮಾಡ್ತೀರಿ. ರಾಜ್ಯದಲ್ಲಿ ಹಲವಾರು ಕಡೆ ಬರ ಪರಿಸ್ಥಿತಿ ಇದೆ. ಸರ್ಕಾರ ಮಾಡೋದು ಒಂದೇನಾ ಬಿಜೆಪಿಯ ತಂತ್ರ?
ನೋಡಿ, ನಮ್ಮ ಕಡೆಯಿಂದ ನಾವು ನೂರ ನಾಲ್ಕು ಜನ ಶಾಸಕರಿದ್ರು ಕೂಡ, ವಿರೋಧ ಪಕ್ಷದಲ್ಲಿದ್ರು ಕೂಡ, ವಿರೋಧ ಪಕ್ಷದಿಂದ ನಾವು ಬರದ ಬಗ್ಗೆ ಆಗಲಿ ಅಥವಾ ಕರ್ನಾಟಕದ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದ್ರಲ್ಲಿ ಯಾವುದ್ರಲ್ಲೂ ಕೂಡ ನಾವು ಹಿಂದೆ ಬಿದ್ದಿಲ್ಲ. ನಮ್ಮ ವಿರೋಧ ಪಕ್ಷದ ನಾಯಕರು ಆದಂತಹ ಯಡಿಯೂರಪ್ಪಾಜಿಯವರ ನೇತೃತ್ವದಲ್ಲಿ ಬರ ಅಧ್ಯಯನ ಕೂಡ ನಡೆದಿದೆ ಮತ್ತು ಸರ್ಕಾರಕ್ಕೆ ಅದನ್ನು ಎಚ್ಚರಿಸುವಂತ ಕೆಲಸನೂ ಕೂಡ ನಾವು ಮಾಡ್ತಾ ಇದ್ದೀವಿ. ಕಳೆದ ಹನ್ನೊಂದು ಹನ್ನೆರಡು ಏನು ರಾಷ್ಟ್ರೀಯ ಅಧಿವೇಶನ ಆಯಿತು, ಅದರ ನಂತರ ಈಗ ಬರ್ತಕ್ಕಂತ ಲೋಕಸಭೆ ಚುನಾವಣೆಯಲ್ಲಿ ಮತ್ತೆ ನಮ್ಮ ಕರ್ನಾಟಕದಿಂದ ಆದಷ್ಟು ಜಾಸ್ತಿ ಜನ ಎಂಪಿಗಳನ್ನ ನಾವು ಆರಿಸ್ಕೊಡ್ಬೇಕು. ಆ ಜವಾಬ್ದಾರಿ ನಮ್ಮೆಲ್ಲ ಶಾಸಕರ ಮೇಲಿದೆ. ಅದೇ ರೀತಿ ಮತ್ತೆ ಮೋದಿ ಅವರನ್ನ ಪ್ರಧಾನಿ ಯಂತ್ರಯನ್ನಾಗಿ ಮಾಡಬೇಕು. ಅದನ್ನು ಕೂಡ ಬಹಳಷ್ಟು ಸವಿಸ್ತಾರವಾಗಿ ನಮಗೆ ಇಲ್ಲಿ ಮಾಹಿತಿಯನ್ನ ಕೊಟ್ಟು ಯಾವ ರೀತಿ ಚುನಾವಣೆಗೆ ಎದುರಿಸಬೇಕು ಅಂತಕ್ಕಂತ ಒಂದು ಮಾಹಿತಿಗೋಸ್ಕರ ನಾವು ಇಲ್ಲಿ ಬಂದಿದ್ದೀವಿ. ಹೊರತಾಗಿ ನಮ್ಮ ಕಡೆಯಿಂದ ನಾವು ಬರದ ವಿಷಯವಾಗಿ ಇರ್ಬೋದು ಅಥವಾ ನಮ್ಮ ಕರ್ನಾಟಕದ ರಾಜ್ಯದ ಯಾವುದೇ ಸಮಸ್ಯೆ ಬಗ್ಗೆ ಆಗಲಿ ನಾವು ಕಡೆಗಣಿಸಿಲ್ಲ. ಅದನ್ನ ವ್ಯವಸ್ಥಿತವಾಗಿ ಮಾಡಿನೇ ಇಲ್ಲಿ ಬಂದಿದ್ದೀವಿ. ಈಗ ಮೀಟಿಂಗ್ ಆದ್ಮೇಲೆ ಮತ್ತೆ ಮುಖಂಡರ ಒಂದು ಮಾರ್ಗದರ್ಶನ ಮೇಲೆ ವಾಪಸ್ ಹೋಗ್ತಾ ಇದ್ದೀವಿ.
ಶಶಿಕಲಾ ಅವರೇ, ಯಾಕೋ ಒಂಥರ ಇದು ಹಾಸ್ಯಾಸ್ಪದ ಅಂತ ಅನ್ಸೋದಿಲ್ವಾ?
ಒಂದು ಬಿಜೆಪಿಯ ಒಂದು ಲೋಕಸಭೆ ಚುನಾವಣೆಯ ಬಗ್ಗೆ ತಯಾರಿಯನ್ನ ನಡೆಸಬೇಕು ಅಂದ್ರೆ ನಲವತ್ತೇಳು ಸಾವಿರ ರೂಪಾಯಿ ಇರುವಂತಹ ಒಂದು ದಿನದ ಈ ಒಂದು ಐಷಾರಾಮಿ ಹೋಟೆಲ್ ನಲ್ಲಿ ಉಳಿದು ಮಾಡ್ಬೇಕಾ? ಯಾಕೆ ಬೆಂಗಳೂರಿನಲ್ಲಿ ಬಿಜೆಪಿಗೆ ಜಗನ್ನಾಥ ಭವನ ಇರ್ಲಿಲ್ವಾ ಅಂತ?
ಬೆಂಗಳೂರಲ್ಲೂ ಕೂಡ ಇತ್ತು, ಆದ್ರೆ ಇಲ್ಲಿ ನ್ಯಾಷನಲ್ ನ ನಮ್ಮ ರಾಜ್ಯ ರಾಷ್ಟ್ರೀಯ ಅಧ್ಯಕ್ಷರು ಕೂಡ ಒಂದು ಆದೇಶದ ಮೇರೆಗೆ ಎಲ್ಲರೂ ಇಲ್ಲಿ ಬಂದಿದ್ದೀರಿ, ಒಂದ್ಸತಿ ಇಲ್ಲಿ ಬಂದು ಎಲ್ಲಾರು ಮೀಟಿಂಗ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಅವ್ರು ಆದೇಶ ಮಾಡಿರೋದ್ರಿಂದ ನಾವ್ ಇಲ್ಲಿ ಬಂದಿದ್ದೀವಿ.
ಓಕೆ, ಸೊ ಯಾವಾಗ ಕೊನೆಗೆ ಬೆಂಗಳೂರಿಗೆ ಹೋಗುವಂತಹ ಒಂದು ತಯಾರಿ ಏನಾದ್ರು ನಡೆದಿದೆಯಾ?
मैम मैम एक मिनट एक मिनट लियाकत मेरे से लियो इधर से।
ಏನಾದ್ರು ಸೂಚನೆ ಸಿಕ್ಕಿದೆಯಾ ಇದ್ರ ಬಗ್ಗೆ?
ನೋಡೋಣ, ನಾಳೆ ಮೀಟಿಂಗ್ ಆದ್ಮೇಲೆ ಯಾವಾಗ ಹೋಗೋದು ಅಂತ ಹೇಳಿ ನಮ್ಮ ಎಲ್ಲ ಮುಖಂಡರು ಕೂಡ ಅದನ್ನ ಸ್ಪಷ್ಟನೆ ಕೊಡ್ತಾರೆ. ಆದಷ್ಟು ಬೇಗ ಹೋಗ್ತಾ ಇದ್ದೀವಿ. ಮತ್ತೆ ಅವ್ರ ಸ್ಪಷ್ಟನೆ ಬಂದ ನಂತರ ನಾಳೆ ಏನು ಅನ್ನೋದನ್ನ ಕಾಯ್ದು ನೋಡ್ಬೇಕಾಗ್ತದೆ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಇವಿಷ್ಟು shashikala jolle ಅವರ ಮಾತುಗಳು. ಈ ಒಂದು ಐಷಾರಾಮಿ ಹೋಟೆಲ್ ನಲ್ಲಿ ಉಳ್ಕೊಂಡು ರಾಜ್ಯದ ಒಂದು ಆಗುಹೋಗುಗಳ ಬಗ್ಗೆ ಮತ್ತು ಮುಂದೆ ನಡೆಯುವಂತಹ ಲೋಕಸಭೆ ಚುನಾವಣೆ ಬಗ್ಗೆ ಚರ್ಚೆಯನ್ನ ನಡೆಸ್ತಾ ಇದ್ದಾರೆ.